ಸ್ವಾಗತಂ ಸುಸ್ವಾಗತ.
Friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಚಿತ್ರದುರ್ಗದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡೀಸೆಲ್ ಹಾಕ್ಸ್ಕೊಂಬಂದೆ, ಡೀಸೆಲ್ ಖಾಲಿಯಾಗಿತ್ತು ಶೋರೂಮ್ ಒಳಗೆ. ಡೀಸೆಲ್ ಹಾಕ್ಸ್ಕೊಂಡು ಪಂಚರ್ ಅಂಗಡಿಗೆ ತಗ್ತಂದಿನಿ. ಯಾಕಂದರೆ ನಿಮಗೆ ಗೊತ್ತಿದ್ದಂಗೆ ಮಂಗಳೂರಿಂದ ಬರ್ಬೇಕಾದ್ರೆ ಟೈರ್ ಹೊಡೆದೋಗಿತ್ತು ಒಂದು. ಇವಾಗ ಇದ್ರ ಜೊತೆ ಟೈರ್ ಹಾಕ್ಬೇಕು. ಗಾಡಿ ಸ್ಟಾರ್ಟಿಂಗ್ನಾಗ ಐತೆ, ರೀಜನ್ರೇಷನ್ ತಗೊಂಡತ್ತೆ. ನೋಡಿ ನಮ್ಮ ದುರ್ಗ ಎಷ್ಟು ಸಖತ್ತಾಗಿ ಕಾಣ್ತಿದೆ. ರೀಜನ್ರೇಷನ್ ತಗೊಂಡತ್ತೆ ಗಾಡಿ, ಫುಲ್ ಸೌಂಡ್ ಬರ್ತಿದೆ. ನಾನು ನಮ್ಮ ಸಾವ್ಕಾರ ಟೈರ್ ಚೇಂಜ್ ಮಾಡಂದ, ನಾನೇನು ಮಾಡಲ್ಲ ಅಂತೇಳಿ ಫುಲ್ ರೇಗ್ಬಿಟ್ಟೆ. ಯಾಕಂತೀರ ಕೆಸರಾಗ ಯಾರು ಮಾಡ್ತಾರಂತೇಳಿ ಅದಕ್ಕೆ ಪಂಚರ್ ಅಂಗಡಿಯವ್ರಿಗೆ ಹೇಳಿದ್ರು. ಇವಾಗ ಇದನ್ನ ತೆಗ್ದು ಹೌಸಿಂಗಿಗೆ ಹಾಕ್ಬೇಕು. ಮತ್ತು ಇದು ಫ್ರಂಟಿನ ಟೈರು, ಇದ್ರಾಗ ಟ್ಯೂಬ್ ಚೇಂಜ್ ಮಾಡಿ ಇದು ಫ್ರಂಟಿಗೆ ಹಾಕೋದು. ಒಳ್ಳೆ ಟ್ಯೂಬ್ ಹಾಕ್ಸಿ, ನಮ್ಮ ಹತ್ರ ಟೈರೂ ಐತೆ. ಗ್ರೀಸ್ ಹೊಡೆಸ್ಕೋಬೇಕು. ಇನ್ನು ಲೋಡಿಂಗ್ ಏನು ಹೇಳಿಲ್ಲ. ನಮ್ಮ ಟ್ರಾನ್ಸ್ಪೋರ್ಟ್ನವ್ರು ಏನೋ ಲೋಡು ಐತೆ ಅಂತಿದ್ರು, ಇನ್ನೂ ಕನ್ಫರ್ಮ್ ಇಲ್ಲ ಲೋಡು ಎಲ್ಲಿಗೆ ಹೋಗ್ಬೇಕು, ಎಲ್ಲಿಂದ ಏನು ಎತ್ತ ಅನ್ನೋದು. ಅಲ್ಲಿ 12 ಗಂಟೆ ಆಗೈತೆ, ಲೇಟಾಗಿ ಸ್ಟಾರ್ಟ್ ಮಾಡ್ತಿರೋದು ವಿಡಿಯೋ. ಫುಲ್ ಮಳೆ ಗುರು, ಬಂದಿರಲಿಲ್ಲ ನಾನು. 3 ದಿವಸ ಆಗಿತ್ತು ಶೋರೂಮ್ನಾಗೆ. ಯಾಕೆ ಶೋರೂಮ್ನಾಗ ಇತ್ತಂದರೆ ಹೌಸಿಂಗ್ನಾಗ ಎರಡು ಸೈಡ್ನಾಗೂ ಬೇರಿಂಗ್ ಹೋಗಿದ್ವು ಅಂತೇಳಿ ಹಾಕ್ಸಿದಾರೆ ಅವು ಬೇರಿಂಗು. 18,000 ರೂಪಾಯಿ ಒಂದೊಂದು ಬೇರಿಂಗ್ ಗುರು ಅವು. ನಾನು ಬರಲಿಲ್ಲ ವಿಡಿಯೋ ಮಾಡ್ಕೊಳಕ್ಕೆ. ಯಾಕೆ ಬರಲಿಲ್ಲ ಅಂದರೆ ಮಳೆ ಬರೋದು, ನಮ್ಮ ಸೌಕರ್ಯ ಇದ್ರೆಲ್ಲ ಮಾಡಿಸ್ತಾರಂತೇಳಿ ಬರಲಿಲ್ಲ ನಾನು. ಕೆಲಸ ಮಾಡಿಸ್ಬೇಕಾದ್ರೆ ನನಗೆ ಕರಿಯಲ್ಲ ನನ್ನ ಸಾವ್ಕಾರ, ಯಾಕಂದರೆ ಅದು ಇದು ಅಂತೇಳಿ ರೇಗ್ ರೇಗ್ ಬೀಳ್ತಾನಂತೇಳಿ ಕೆಲಸ ಮಾಡ್ಬೇಕಾದ್ರೆ ಕರಿಯಲ್ಲ. ಅವರೇ ಮಾಡಿಸ್ತಾರೆ ನಮ್ಮ ಸಾವ್ಕಾರ ಕೆಲಸನೆಲ್ಲ. ಕೆಲಸ ಮಾಡಿಸಿ ನನಗೆ ಕರಿಯೋದು. ಕೆಲಸ ಮಾಡಿಸಿ ರೆಡಿ ಇತ್ತು. ಹೊರಗೆ ಶೋರೂಮಿಂದ ಹೊರಗೆ ತೆಗೆದು ಬಾರ ಅಂದಕ್ಕೆ ಬಂದಿದ್ದೆ. ಲೋಡಿಂಗ್ ಕನ್ಫರ್ಮ್ ಆದ್ಮೇಲೆ ಹೇಳೋಣ, ಇನ್ನು ಹೇಳಿಲ್ಲ ಅಂತಕ್ಕಂತೆ ಅಂತ ಹೇಳ್ತಿದ್ದಾರೆ, ಮಳೆ ಬರ್ತೈತೆ ಅಂತೇಳಿ. ಅಲ್ಲಿವರೆಗೂ ಟೈರ್ ಚೇಂಜ್ ಮಾಡ್ಸೋಣ. ತುಮಕೂರಿಂದ ಲೋಡಿಂಗ್ ಕನ್ಫರ್ಮ್ ಆಗೈತೆ. ಎರಡು ಜಾಗ ಹೇಳಿದ್ದಾರೆ, ರಾಯ್ಪುರ್ ಇಲ್ಲ ನಾಗ್ಪುರ್ ಅಂತಂದು. ಎರಡು ತಾಗ ಎಲ್ಲಿಗೆ ಹೋಗ್ತತ ಗೊತ್ತಿಲ್ಲ. ಯಾವ್ದು ಬರೋದು, ಶಿವಗಂಗಾ ಮಿಲ್ಲಿಗೆ ಬಾ ಅಂತ ಹೇಳಿದ್ದಾರೆ. ರೈಸ್ ಮಿಲ್ಲಾಗೆ ಅಕ್ಕಿ ಇರ್ಬೋದೇನೋ ಮೋಸ್ಟ್ಲಿ, ಅಕ್ಕಿನ ತಗೊಳಕ್ ಗೊತ್ತಿಲ್ಲ. ಜಾತ್ರೆ ಗುರು ನನಗೆ ರೈಸ್ ಮಿಲ್ಲಿಗೆ ಹೋಗ್ಬೇಕಂದ್ರೆ ಎರಡು ಮೂರು ಮಿಲ್ಲಾಗ ಓಡಾಡ್ಸಿ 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 ಲೋಡ್ ಮಾಡ್ತಾರೆ. ಏನು ಮಾಡ್ತೀರಾ, ಹಗ್ಲಲ್ಲ ಹಗ್ಗ ಟಾರ್ಪಲ್ ಹಾಕು ತಗಿ ಅಂತಾನೆ. ಯಾರಿಲ್ಲ ನೋಡಿ, ಒಬ್ಬನೇ ಹೋಗ್ತಿರೋದು. ಒಬ್ಬ ಹುಡುಗ ಬರ್ತನಂತ ಹೇಳಿದ್ದ ಗುರು, ಅವನಿಗೆ ಕರ್ಕೋಬೇಕಾಗಿತ್ತು. ಅವನು ಅಗಿರ್ಬೊಮ್ಮನೆಲಿಂದ ಬರೋದು ಲೇಟ್ ಆಗ್ತದಂತೇಳಿ ಸುಮ್ಮನೆ ಆದೆ. ರಾತ್ರಿ ಹೇಳಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಬರೋಣ. ಇದೊಂದು ಟ್ರಿಪ್ ಹೋಗಿ ನೆಕ್ಸ್ಟ್ ಟ್ರಿಪ್ ಆ ಕಡೆ ಮಂಗಳೂರಿಗೆ ಲೋಡ್ ಮಾಡಿ ಹುಬ್ಳಿಗೆ ಇಲ್ಲಾಂದ್ರೆ ಹುಬ್ಳಿಗೆ ಕರೆಸ್ಕೊಂಬೇಕು. ಹುಬ್ಳಿ, ಬಾಗಲಕೋಟೆ, ರೋಣ ಎಲ್ಲಿಗಾನ ಅಂತ ಕರೆಸ್ಕೊಂಡ್ರಾತು. ಇವಾಗ ಸದ್ಯಕ್ಕೆ ಈ ಟ್ರಿಪ್ ಒಬ್ಬನೇ ಹೋಗಿ ಬರೋಣ. ಒಂದು ಗೇರ್ ಬಾಕ್ಸಿಂದು ಬೂಟ್ ತಗೊಂಬಂದ್ರೆ ನಮ್ಮ ಮಾಲಕ ದುಡ್ಡು ಹಾಕ್ಲಿಲ್ಲ, ದುಡ್ಡು ಹರ್ದೋಗ್ಬಿಟ್ಟತೆ. ಇವಾಗ ಗ್ಯಾಸ್ ಲೀಕ್ ಆಗ್ತೈತೆ. ಅದಕ್ಕೆ ಹಿರಿಯೂರಾಗ ಹೋಗಿ ಏನಪ್ಪ ಅದು ವಾಷರ್ ತಗೊಂಬೇಕು, ಇಲ್ಲಾಂದ್ರೆ ಅದೊಂದು ಟೇಪ್ ಬರ್ತೈತೆ, ಆ ಟೇಪ್ ತಗೊಂಡು. ನೋಡಿ, ಅಲ್ಲೇ ಸಿರಾ ಹತ್ರ ಬಂದ್ಬಿಟ್ಟಿನಿ. 3 ಗಂಟೆ ಆಗೈತೆ ಟೈಮು. 1 ಗಂಟೆಗೆ ಬಿಟ್ಟಿದ್ದು. ಅಲ್ಲಿ ಹಿರಿಯೂರಾಗ ಬಂದು ಗ್ಯಾಸ್ ಲೀಕೇಜ್ ಆಗೋದು, ಅದಕ್ಕೆ ಟೇಪು ಮತ್ತೆ ವಾಷರ್ ತಕೊಂಡೆ, ಅದಕ್ಕೆ ಲೇಟ್ ಆಗಿತ್ತು. ಇಲ್ಲಾಂತಂದ್ರೆ ಬೇಗ ಬರ್ತಿದ್ದೆ. ಯಾಕೋ ನಿದ್ದೆ ಬಂದಂಗೆ ಆಗ್ತೈತೆ ಗುರು. ಬಿಸಿನೀರೇ ಸ್ನಾನ ಬೇರೆ ಮಾಡಿ ಬಂದ್ಬಿಟ್ಟ ನಿದ್ದೆ ಬಂದಂಗೆ ಆಗ್ತೈತೆ. ಇವತ್ತೇ ಲೋಡ್ ಆಗ್ತತಂದ್ರು. ಎರಡು ಮಿಲ್ ಆಗಂತ ಲೋಡು. TT ಮತ್ತೆ ಇನ್ನೊಂದು ಯಾವ್ದು ಬರೋದು, ವೆಂಕಟೇಶ್ವರ ರೈಸ್ ಮಿಲ್ಲು, ಎರಡು ಮಿಲ್ ಆಗಂತೆ. ಇಲ್ಲೇ ಹತ್ರನೇ ಇರೋದು. ಸಿರಾ ಗೇಟ್ನಾಗೇನೆ ಅಪೋಸಿಟ್ ಇಂಡಸ್ಟ್ರಿಯಲ್ ಏರಿಯಾ ಐತಲ್ಲ, ಅಲ್ಲೇ ಲೋಡ್ ಆಗೋದು. ಬೇಗ ಲೋಡ್ ಆದ್ರೆ ಸಾಕು. ಒಂತಾಗೇನು ಮಾಲ್ ರೆಡಿ ಐತೆ, ಇನ್ನೊಂತಾಗ ರೆಡಿ ಮಾಡ್ತಾ ಇದಾರಂತೆ ಇನ್ನೊಂದು ಮಿಲ್ನಾಗೆ. ಬೇಗ ಬೇಗ ತುಂಬ್ಕೊಂಡು ಹೊರಡ್ತಾ ಇರೋದೆ. ಏನು ಬೇಗ ಬೇಗ ಅಂದ್ರೂ ರಾತ್ರಿ ಒಂದು 9 ಗಂಟೆ ಆಗ್ತತೆ. ಫೋನ್ ಮಾಡಿ ಬೇಗ ಬರ್ರಿ ಅಂತ ಇದಾರೆ ಅವ್ರ ಮಿಲ್ನವರು. ಬನ್ನಿ ಹೋಗೋಣ ಗುರು. ಬೆಳಗ್ಗೆ ಮಕ್ಕಂಡು ಸಾಯಂಕಾಲ ಎದ್ದಿದ್ದೀನಿ. ಅಲ್ಲಿ ಲೋಡ್ ಮಾಡ್ಕೊಂಡು ಬಿಡೋಷ್ಟೊತ್ತಿಗೆ ಲೇಟ್ ಆಯ್ತು. ಲೇಟೇ ಆಗೋದು ಯಾವಾಗಲೂ ಸಾಯಂಕಾಲ ಲೇಟಾಗಿ ಲೋಡಿಗೆ ಬಂದರೆ. ನೋಡಿ, ಇಲ್ಲಿ ಬಂದು ಮಕ್ಕೊಂಡಿದ್ನಿ. ಹಗ್ಗ ನೋಡಿದ್ರು ಹೆಂಗೆ ಹಾಕಿದ್ದಾರೆ, ಮೊದಲೆಲ್ಲ ಜರಿ ಬಿಡ್ದವೆ. ಆ ಟಾರ್ಪಲ್ ಅಂತೂ ಆರು ಹೊಡಿತತೆ. 6 ಗಂಟೆ ಆಗಿತ್ತು ಎದ್ದೇಳಷ್ಟೊತ್ತಿಗೆ. ಇವಾಗ ಎದ್ದು ಟೀ ಕುಡ್ದು ಮುಖ ತೊಳ್ಕೊಂಡು ಬಂದೆ. ಮಧ್ಯಾಹ್ನನು ಬಿಸಿಲಿತ್ತು ಗುರು, ನನಗೆ ಎದ್ದೆ ಎಚ್ಚರಾಗಿತ್ತು, ಬಿಸಿಲಿತ್ತು, ಮಕ್ಕೊಂಬಿಟ್ಟು ಮತ್ತೆ ನೈಟೆಲ್ಲ ನಿದ್ದೆ ಇಲ್ಲ ಏನಿಲ್ಲ, ಅದಕ್ಕೆ ಮಕ್ಕೊಂಬಿಟ್ಟಿದ್ದೆ. ನೋಡಿ, ಟೈರ್ ಚೇಂಜ್ ಮಾಡ್ಕೊ ಬಂದಿದ್ದೆ. ಇದಂತೂ ತಕ್ಕ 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 ಕುಣಿತ ಇವಾಗ ನಾನ್ ಸ್ಟಾಪ್ ಹೊಡಿತಾ ಇರೋದೆ. ನೋಡಿ, ಈ ಬಿಹಾರಿ ಅಮಲ್ರು ಹಗ್ಗನೇ ಸರಿಯಾಗಿ ಹಾಕಲ್ಲ, ನಿಟ್ಟು ಸರಿಯಾಗಿ ಹೊಡಿಯಲ್ಲ ಗುರು. ರಾಜಸ್ಥಾನಿ ಹೋಟ್ಲಿದು, ಅನಂತಪುರ ದಾಟಿ. ಗ್ರೀಸ್ ಹೊಡ್ಸೋಣ ಅಂತೇಳಿ ಬಂದೆ ಬೆಳಿಗ್ಗೆ, ಗ್ರೀಸ್ ಹೊಡಿಯೋನ್ ಸಿಗಲಿಲ್ಲ. ಈ ಮುಂದೆ ಎರಡು ಬೆಲ್ಟ್ ಹಾಕಿದ್ನಿ, ಯಾಕಂದರೆ ನಿಟ್ಟು ಜರಿಗ್ಬಿಟ್ಟ ಮುಂದ್ಲವು. ಹಿಂದ್ಲವೆಲ್ಲ ಓಕೆ ಅದಾವೆ, ಮುಂದ್ಲವು ಚೀಲ ಬಿದ್ದುಬಿಟ್ಟಿದ್ವು ಅಲ್ಲಿ ಫ್ಯಾಕ್ಟ್ರಿಯಿಂದ ಇನ್ನೊಂದು ಕಡೆ ಹೊರಗೆ ಬರ್ಬೇಕಾದ್ರೆ, ಅದಕ್ಕೆ ಹಾಕಿದ್ನಿ. ಇವಾಗ ಹೊರಡ್ತಾ ಇರೋದೆ, ಬನ್ನಿ. ಗ್ರೀಸ್ ಹೊಡಿಯೋನ್ ಸಿಕ್ಕರೆ ಹೊಡ್ಸೋಣ, ಇಲ್ಲಾಂದ್ರೆ ಬೆಳಿಗ್ಗೆನೇ ಹೊಡೆಸ್ಕೊಂಡ್ರಾತು. ಬನ್ನಿ ಹೋಗೋಣ. ನೋಡ್ಗುರು, ರೋಡಾಗ ಹೋಗ್ತಾ ಇದೀನಿ. ರೋಡ್ ತುಂಬ ಬರೀ ಟೊಮೆಟೊ ಗಾಡಿನೇ ಕಾಣ್ತಿರೋದು. ಅನಂತಪುರ್ ಮಾರ್ಕೆಟಿಂದ ಆಚೆ ಲೋಡ್ ಆಗಿ ಬರ್ತಿರೋ. ನಾನು ಮುಂದೆ ಒಂದು 12 ವೀಲ್ ಹೋಗ್ತಿದ್ದೆ ನೋಡಿ ಗುರು. ಗುರು, ಒಂದು 14 ವೀಲ್ ಹೋತು. ಸಾಮಾನ್ಯ ಲಾಕ್ ಗೀಕ್ ಓಪನ್ ಇತ್ತು. BS6 ಗಾಡಿ ಹಂಗೆ 100ಕ್ಕೆ 100ರಾಗ ಹೋಯ್ತು ಗುರು. ನಾವು 80ರಾಗ ಬಂದ್ರು ಸೈಡ್ ಹೊಡ್ಕೊಂಡು ಹೋಗ್ಬಿಟ್ಟ ವರ್ರ ನಂಗೆ ಕಣ್ಣಿಗೆ ಕಾಣ್ದಂಗೆ. ನೋಡಿ, ನಮ್ಮ ಗಾಡಿ ಪಿಕಪ್ ಡೌನ್ ಆಗಿತ್ತು. ಯಾಕೆ ಡೌನ್ ಆಗಿತ್ತು ಅಂದ್ರೆ ಇದು ಡೀಸೆಲ್ ಫಿಲ್ಟರ್ ಎಲ್ಲ ಕೊಳ್ತೋಗ್ಬಿಟ್ಟಿತ್ತು. ಇವಾಗ ಚೇಂಜ್ ಮಾಡಿಸ್ಕೊ ಬಂದೀನಿ. ಇವಾಗ ಪಿಕಪ್ ಫುಲ್ ಬಂದೈತೆ. ನೋಡೋಣ ಈ ಟ್ರಿಪ್ ಮೈಲೇಜ್ ಎಷ್ಟು ಬರ್ತೈತೆ ಏನೋ ಅಂತೇಳಿ ಗೊತ್ತಾಗುತ್ತೆ. ಸುಮ್ಮನೆ ಹೋಯ್ತಾ ಇರೋದೆ. ಗ್ರೀಸ್ ಹೊಡಿಯೋಣಂತೂ ಸಿಗೋದು ಡೌಟು. ಗ್ರೀಸ್ ನಾಳೆಗೆ ಹೊಡಿಯೋದು. ಇವತ್ತು ನೈಟ್ ಎಲ್ಲಿಗೆ ಆಗ್ತೈತೆ ಅಲ್ಲಿಗೆ ಹೊಡಿಯೋದು. ಬೆಳಗ್ಗೆ ಒಂದು 3:30 4 ಗಂಟೆ ತನಕ ಹೊಡಿಯೋದು ಗುರು. ಹೈದ್ರಾಬಾದ್ ಇನ್ನ 300 ಕಿಲೋಮೀಟ್ರ್ ಐತೆ. 4 ಗಂಟೆ ತನಕ ಅಂದ್ರೆ ಒಂದು 400 ಕಿಲೋಮೀಟ್ರ್ ಅಂತ ಹೊಡಿತೀನಿ. ಹೈದ್ರಾಬಾದಿಂದ ಮುಂದೆನೆ ಹೋಗೋದು. ಹೋಗಿ ನೋಡೋಣ. ಇನ್ನ ಇವಾಗಿನ ಸ್ಟಾರ್ಟ್ ಮಾಡಿದ್ದೇನೆ. ಸ್ಟಾರ್ಟ್ ಮಾಡಿ ಅಲ್ಲೇ ಮಕ್ಕಳದ್ ನೋಡೋದು ಬೇಡ, ಮುಂದೆ ಹೋಗೋಣ ಬನ್ನಿ. ನಾನು ಮಕ್ಕಂದಿದ್ದಿಲ್ಲ ಗುರು, ಯಾಕೋ ಫುಲ್ ನಿದ್ದೆ ಬಂದಂಗಾಯ್ತು. ಮತ್ತೆ ತಿರ್ಗಾ ಎದ್ದಿದ್ದೆ, ಎದ್ರೂ ಬಿಸಿಲಿತ್ತು. ಬಿಡತ್ಲಾಗ ಇನ್ನೇನು ಹೋದ್ರಾತು, ಏನ್ ನಾಳೆಕೇನು ಖಾಲಿ ಮಾಡಂಗಿಲ್ಲ ನಾವು. ಖಾಲಿ ಮಾಡೋದೇ ನಾಡ್ದು, ನಾಳೆ ಹೋದ್ರೂ ಆಗೋದಿಲ್ಲ. ದಿನ ಸಾಯರ್ ಯಾರು ಅಳ್ತಾರ ಅಂತೇಳಿ ಸುಮ್ಮನೆ. ಒಂದ್ ದಿವಸದ್ದಾದ್ರೆ ಹೊಡಿಬೋದು ಗುರು, ದಿವಸ ಅಲ್ಲ, ಅದೇ ಬೇಜವಾಬ್ದಾರಿ. ಇವಾಗ ನೈಟ್ ಎಲ್ಲ ಹೊಡೆದ್ರೆ ಬೆಳಗ್ಗೆ ಖಾಲಿ ಆಗ್ತೈತೆ ಅನ್ನಂಗಿದ್ರೆ ನೈಟ್ ಎಲ್ಲ ಹೊಡೆದ್ ಬಿಡ್ತೀನಿ ನಾನು, ನಿಲ್ಲಲ್ಲ. ಮೊನ್ನೆ ಹಂಗೆ ಇದು ಮಂಗಳೂರಿಂದ ರಾಂಪುರಕ್ಕೆ ಬಳ್ಳಾರಿ ಹತ್ರ ಕೋಕ್ ಲೋಡ್ ಮಾಡಿದೆ. 500 ಕಿಲೋಮೀಟ್ರ್ ಇತ್ತು. ಸೀದಾ ನಾನ್ ಸ್ಟಾಪ್ ಹೊಡೆದೆ, ಎಲ್ಲಿ ಮಕ್ಕಂಡ್ಲಿಲ್ಲ. ಬಂದು ಸೀದಾ ಫ್ಯಾಕ್ಟ್ರಿ ಹತ್ರ ಮಕ್ಕಂಡೆ. ಬೆಳಿಗ್ಗೆನೆ ಫಸ್ಟ್ ಗಾಡಿ ಖಾಲಿ ಆಯ್ತು. ಆ ಥರ ಖಾಲಿ ಆಗ್ತೈತಂದ್ರೆ ಎಲ್ಲಿಗೆ ಬೇಕಾದ್ರೂ ಹೊಡೆದು ಬಿಡ್ತೀನಿ. ಇನ್ನ ಇವತ್ತು ನೈಟ್ ಎಲ್ಲ ಹೊಡೆದ್ರು ಇನ್ನ ಕಿಲೋಮೀಟ್ರ್ ಉಳ್ದಿರ್ತೈತೆ ನಮಗೆ. ಅದಕ್ಕೆ ಹೋಗ್ತಾ ಇದ್ದೀನಿ. ಆರಾಮ. ಅಂತೂ ಇಂತೂ ಕರ್ನೂಲ್ ಬಂದೆ ನೋಡಿ. ಕರ್ನೂಲ್ ಎಂಟ್ರೆನ್ಸ್ ಇದು. ಅಲ್ಲಿ 6 ಗಂಟೆಗೆ ಬಿಟ್ಟಿದ್ದು, ನಾನು ಬಿಟ್ಟಾಗ 6 ಗಂಟೆ ಆಗಿತ್ತು. ಅಲ್ಲೇ 8:30. ಸುಮ್ಮನೆ ನಾನ್ ಸ್ಟಾಪ್ ಸೀದಾ ಬಂದ್ಬಿಟ್ಟಿದ್ದೀನಿ. ನೋಡೋಣ, ring road, Hyderabad ring road ದಾಟೋಣ, ಇಲ್ಲಾಂದ್ರೆ ಶಾತ್ ನಗರ್ನಾಗೆ ಸ್ಟೇ ಮಾಡೋಣ. ಯೋಚನೆ ಮಾಡ್ಕೊಂತ ಹೋಗ್ತಾ ಇದ್ವಿ, ಹೋಗೋಣ ಏನು ಮಾಡೋಣ ಅಂತ. ಯಾಕೋ ಈ ಟ್ರಿಪ್ ಬೇಜಾರು ಗುರು, ಒಬ್ಬನೇ ಹೋಗಕ್ಕೆ ಬೇಜಾರಾಗ್ತೈತೆ. ಯಾರನ್ನ ಕರ್ಕೊಂಬಕ್ ಜೊತೆಗೆ ಸುಮ್ಮನೆ ಮಾತಾಡೋಕ್ಕಾಗಲಿ ಜೊತೆಗಿದ್ರೆ ಚೆನ್ನಾಗೆ. ಒಬ್ಬನೇ ಹೋಗಕ್ಕೆ ಬೇಜಾರು ಏನಂದ್ರೂ. ಪಾಪ ಬರ್ತನಂತ ಹೇಳಿದ್ದ ಒಬ್ಬ ಹುಡುಗ, ಅವ್ನಿಗೆ ಮಧ್ಯಾಹ್ನ ಫೋನ್ ಮಾಡಿದ್ರೆ ಕರ್ನೂಲ್ಗೆ ಬಂದ್ಬಿಡೋಣ ಹೊಸಪೇಟೆಯಿಂದ, ನೀನು ಎಲ್ಲಿಗೆ ಹೇಳ್ತಿ ಅಲ್ಲಿಗೆ ಬರ್ತೀನಿ ಅಂದ. ನಾನು ಲೋಡ್ ಮಾಡ್ಬೇಕು ಒಂದು ದಿವಸ ಮುಂಚೆ ಹೇಳಿದ್ರೆ ಬರೋಣ. ಪಾಪ ಡ್ರೈವಿಂಗ್ ಕಲಿಬೇಕಂತ ಭಾರಿ ಆಸೆ ಅಂತೆ, ಅಗ್ರಿಬೊಮ್ಮೆನಲ್ಲೇನು.
ಕರ್ಕೊಳಣ ಈ ಸಲ. ಮಂಗ್ಳೂರಿಗೆ ಲೋಡ್ ಮಾಡಿದರೆ ಹುಬ್ಳಿ ಕರೆಸ್ಕೊಂಡ್ರೆ ಆತು, ಇಲ್ಲಾಂದರೆ ದುರ್ಗಕ್ಕೆ ಬಂದು ದುರ್ಗಕ್ಕೆ ಕರೆಸ್ಕೊಂಡ್ರೆ ಆತು. ನೋಡೋಣ, ಯೋಚನೆ ಮಾಡೋಣ ಎಲ್ಲಿ ಕರ್ಕೊಳಣ ಏನು ಅಂತೇಳಿ. ಹೆಂಗಂದ್ರು ದುರ್ಗದಾಗ ಒಂದು 2 ದಿವಸ, ಒಂದು ದಿವಸ 2 ದಿವಸ ಕಾಯಲೇಬೇಕು. ನೋಡೋಣ, ಅಲ್ಲೇ ನಿಲ್ಸ್ಕೊಳಣ, ಇಲ್ಲಾಂದರೆ ದುರ್ಗದಾಗ ನಿಲ್ಸ್ಕೊಂಡ್ರೆ ಆತು ಎಲ್ಲಾದರೂ. ನೋಡೋಣ ಅಂತ ಬನ್ನಿ. ಇವಾಗ ಕರ್ನೂಲ್ ದಾಟ್ ಹೋಗೋಣ. ಇಲ್ಲ ನಾ ಟೀ ಕುಡಿಬೇಕು. ರೋಡೇ ಇಲ್ಲ ಗುರು, ಎಲ್ಲ ಗುಂಡಿ, ಗೊತ್ತೇ ಆಗೋದಿಲ್ಲ. ಗುಂಡಿಗಳು ದಡ್ಕೋ ಬಡ್ಕೋ ದಡ್ಕೋ ಬಡ್ಕೋ ಅಂತಿರ್ತವೆ. ಇಲ್ಲ ನಾ ಟೀ ಕುಡಿಬೇಕು. ಕರ್ನೂಲ್ ದಾಟಿ ಬನ್ನಿ, ಕರ್ನೂಲ್ ದಾಟಿ. ಗಂಟೆ ಆತು ಗುರು ಶಾತ್ ನಗರಿಗೆ ಬರೋಷ್ಟೊತ್ತಿಗೆ. ಶಾತ್ ನಗರ್ನಾಗ ಬಂದು ಗಾಡಿ ಕಟ್ಟಾಕ್ಬಿಟ್ಟೆ ಸೈಡಿಗೆ, ಊಟ ಮಾಡೋಣ ಅಂತೇಳಿ. ಊಟ ಮಾಡಿ ಇನ್ನೇನು ತಾಚಿ ಮಾಡೋದೇ, ಬೆಳಿಗ್ಗೆ 5 ಗಂಟೆಗೆ ಎದ್ದು ಹೋಗೋದು. ಬೇಗ ಲೋಡಾಗಿ ಬೇಗ ಬಿಟ್ಟಿದ್ರೆ ಆರಾಮಾಗಿ ಟೈಮಿಗೆ ನಿರ್ಮಲ್ ಹೋಗ್ತಿದ್ದೆ. ಮಧ್ಯಾಹ್ನ ಮಕ್ಕಂಡಂಗಿದ್ದಿದ್ರೆ ಅಲ್ಲ, ಬೆಳಗ್ಗೆ ಮಕ್ಕಂಡಾಗ ಬೇಗ ಎದ್ದೇಳ್ಬೇಕಾಗಿತ್ತು, ನಾನು ಎದ್ದಿಲ್ಲ. ಏನು ಮಾಡ್ತೀರಾ, ಅರ್ಜೆಂಟ್ನಾಗ ಹೋಗ್ಬಾರ್ದು ಕುದುರೆ ಮೇಲೆ ಯಾವತ್ತೂ. ಆರಾಮಾಗಿ ಆನೆ ಮೇಲೆ ಹೋಗೋಣ, ಅಂಬಾರಿ ಥರ. ಕುದುರೆ ಮೇಲೆ ಟಕ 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 ಅಂತ ಹೋದ್ರೆ ಏನು ಪ್ರಯೋಜನ ಇಲ್ಲ. ಅರ್ಜೆಂಟ್ ಇರಬಾರ್ದು, ಟೆನ್ಷನ್ ತಗೊಂಡು ಹೊಡಿಬಾರ್ದು ಗಾಡಿನ, ಆರಾಮಾಗಿ ಹೋಗ್ಬೇಕು. ಎಲ್ಲಿ ನಿದ್ದೆ ಬರ್ತದೆ ಅಲ್ಲಿ ಸೈಡ್ ಹಾಕಿ ಹೋದ್ರೆ ಆತು ಗುರು. ಇವತ್ತು ಖಾಲಿ, ನಾಳೆ ಖಾಲಿ ಆಗೋದು ನಾಡ್ದು ಖಾಲಿ ಆಗಲಿ. ಒಂದಿನ ಲೇಟ್ ಆದರೂ ನಮಗೇನು ಯಾರು ದಂಡ ಹಾಕಂಗಿಲ್ಲ, ಏನಿಲ್ಲ, ಬಾಡಿಗೆ ಕಟ್ ಮಾಡೋಂಗಿಲ್ಲ, ಏನಿಲ್ಲ. ಟೆನ್ಷನ್ ತಗೊಂಡು ಓಡಿಸ್ಬಾರ್ದು. ಈ ಎಲ್ಲ ಡ್ರೈವರ್ಗೆ ಇದೇ ಹೇಳೋದು ನಾನು. ಟೆನ್ಷನ್ ಕೆಲವರು ಉಸಿರು ಕಟ್ಕೊಂಡು ಹೊಡಿತಿರ್ತಾರೆ ಗುರು, ಊಟ ಮಾಡಲ್ಲ, ಸರಿಯಾಗಿ ನಿದ್ದೆ ಮಾಡಲ್ಲ, ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿದ್ದೆ ಮಾಡಿ ಹೊಡಿತಿರ್ತಾರೆ. ನಮಗೆ ಆ ಥರ ಓಡ್ಸೋಕೆ ಬರೋದಿಲ್ಲ. ನಮಗೇನಿದ್ರು ಕಣ್ ತುಂಬ ನಿದ್ದೆ, ಹೊಟ್ಟೆ ತುಂಬ ಊಟ. ಒಂದು 5-6 ಅವರ್ ಅಂತೂ ನಿದ್ದೆ ಮಾಡಲೇಬೇಕು ಮನುಷ್ಯನು. ಹಂಗಾದ್ರೆ ಫ್ರೆಶ್ ಇರ್ತಾನೆ. 1 ಗಂಟೆ ಅರ್ಧ ಗಂಟೆ ಕೋಳಿ ನಿದ್ದೆ ಮಾಡಿದರೆ ಫ್ರೆಶ್ ಇರಲ್ಲ. ಅದು ನಮಗೂ ಒಳ್ಳೇದಲ್ಲ, ಮುಂದೆ ಬರೋನ್ಗೂ ಒಳ್ಳೇದಲ್ಲ, ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು. ಅದಕ್ಕೆ ನಾವು ಊಟ ಮಾಡಿ ಸಿಗೋಣ ಬನ್ನಿ. ನೋಡಿ ಗುರು, ಚಪಾತಿ ದಾಲ್, ಇದು ಸೇವ್ ಬಜ್ಜಿ ತರಿಸ್ಕೊಂಡಿದ್ದೀನಿ, ಬಿಸಿ ಬಿಸಿದು ಮಾಡಿಕೊಟ್ಟಾರೆ ಹಾಲಿಂದು. ಇವಾಗ ಇದನ್ನು ತಿಂದ್ಬಿಟ್ರೆ ಒಳ್ಳೆ ನಿದ್ದೆ ಬರ್ತೈತೆ. ಇದು ಒಬ್ಬನಿಗೆ ಭಾಳ ಆಗ್ತತೆ, ಹಾಫ್ ಕೊಡಲ್ಲ, ಏನು ಮಾಡ್ತೀರಾ, ವೇಸ್ಟ್ ಆಗ್ತತೆ ಒಂಚೂರು. ಅಂದರೆ ಭಾಳ ವೇಸ್ಟ್ ಮಾಡಲ್ಲ, ನಾನೆಲ್ಲ ತಿಂದು ಹೋಗ್ತೀನಿ. ಒಬ್ನಿಗೆ ಭಾಳ ಇದಷ್ಟೇ ನೋಡಿ. ನಿಂಬೆಹಣ್ಣು ಹಾಕ್ಕೊಂಬಿಟ್ರೆ ಹೆಂಗಿರ್ತತೆ ಅಂತೀರ. ಉಳ್ಳಾಗಡ್ಡಿ ಯಾವ ಬೇರೆ ಕೊಟ್ಟಿದ್ದಾನೆ ಗುರು. ನೋಡಿ ಬನ್ನಿ ಊಟ ಮಾಡೋಣ. ಊಟ ಮಾಡಿ ತಾಚಿ ಮಾಡೋಣಂತೆ. ರೊಟ್ಟಿ ಎರಡು ಕೊಟ್ಟಾರೆ ಸದ್ಯಕ್ಕೆ, ಎರಡು ಇರಲಿ. ಒಣಗಿದ್ರೆ ತಿನ್ನಕ್ಕೆ, ಒಣಗಿದ್ರಲ್ಲ ಆರಿದ್ರೆ ತಿನ್ನಕ್ಕೆ ಬರಲ್ಲ ಇದು.
ನೋಡ್ಗುರು, ಅಲ್ಲಿ ಕಾಣ್ತಿದೆ. ಒಂದ್ಸಲಿ ಅದೇ ಜಾಗದಾಗೇನೆ ಗಾಡಿ ನಿಲ್ಸಿ ಮಕ್ಕೊಂಡಿದ್ವಿ ಹಿಂಗೆ ಊಟ ಮಾಡಿ, ನಾನು ನಮ್ಮ ದರ್ಶನ್. ಬೆಳಿಗ್ಗೆ ಎದ್ದು ನೋಡಿದರೆ ಗಾಡಿನೇ ಶೆಲ್ಪ್ ಆಗಲಿಲ್ಲ. ಮತ್ತಿಲ್ಲಿ ಯಾವುದೋ ಬ್ಯಾಟ್ರಿಯನ್ನು, ಲೋಕಲ್ ಬ್ಯಾಟ್ರಿಯನ್ನು ಕರೆಸಿ 500 ರೂಪಾಯಿ ಕೊಟ್ಟು, 600 ರೂಪಾಯಿ ಕೊಟ್ಟು ಶೆಲ್ಪ್ ಹೊಡ್ಸಿದ್ ಗುರು. ಅವಾಗಂತೂ ಬ್ಯಾಟ್ರಿ ಸರಿ ಇರಲಿಲ್ಲ, ಅದಕ್ಕೆ ಹಂಗಾಗಿತ್ತು. ಇವಾಗೆಲ್ಲ ಓಕೆ ಇದಾವೆ ಹೊಸ ಬ್ಯಾಟ್ರಿಗಳು, ಏನು ತೊಂದರೆ ಇಲ್ಲ. ಆರಾಮಾಗಿ ಮಕ್ಕಳದು. ಬೆಳಿಗ್ಗೆ ಸಿಗೋಣ, ಅಲ್ಲಿವರೆಗೂ ಗುಡ್ ನೈಟ್, ಬಾಯ್ ಬಾಯ್.
खत्म, bye bye, tata, good bye, गया।